ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VD35 news. ನಾನು ವಿಶ್ವ ಗಾಯಕ್ವಾಡ್. ಸತತ ಸುರಿದ ಮಳೆಯಿಂದಾಗಿ ಬೀದರ್ ನಗರದ ಸರ್ಕಾರಿ ಆಸ್ಪತ್ರೆ ಬಳಿ ಇರುವ ಬಡವರ ಊಟದ ಮನೆಯೆಂದೇ ಖ್ಯಾತಿಯಾಗಿರುವ, ಅಂದರೆ ಭಾರತದ ಶ್ರೇಷ್ಠ ಮಹಿಳಾ ಮಾಜಿ ಪ್ರಧಾನಮಂತ್ರಿಯಾದ ಶ್ರೀಮತಿ ಇಂದಿರಾ ಗಾಂಧಿಯವರ ಹೆಸರಿನ ಇಂದಿರಾ ಕ್ಯಾಂಟೀನ್ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಾವು ನೋಡಬಹುದು. ಹೇಗೆ ಛಾವಣಿಯಿಂದ ನೀರು ಒಳಗಡೆ ಸುರಿತಾ ಇದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಾವು ನೋಡಬಹುದು. ಇಲ್ಲಿ ದಿನಾಲು ಸಹಸ್ರಾರು ಜನರು ಊಟ ಮಾಡುವ ಈ ಇಂದಿರಾ ಕ್ಯಾಂಟೀನ್ ನೋಟ ಯಾವ ತರಹ ಇದೆ ಎಂಬುದು ಈವಾಗಲೇ ತಾವು ನೋಡುತ್ತಿರಬಹುದು. ಇಂತಹ ಸ್ಥಿತಿ ಇಂದಿರಾ ಕ್ಯಾಂಟೀನ್ನಲ್ಲಿ ಎದುರಾಗುತ್ತಿದೆ. ಆದರೆ ಇದರ ಬಗ್ಗೆ ಗಮನ ಹರಿಸದ ನಗರಸಭೆ ಪೌರಾಡಳಿತ ಅಧಿಕಾರಿ, ನಗರಸಭೆ ಅಧ್ಯಕ್ಷ.